ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಸ್ಟೋರಿ ಇಷ್ಟ ಆಯ್ತು.
ಸರ್, ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಅಂದ್ರೆ ಇವತ್ತಿನ ಹುಡ್ಗ ಹುಡ್ಗಿರು ಹೇಗಿರ್ಬೇಕು ಲವ್ ಅಲ್ಲಿ ನೆಕ್ಸ್ಟ್ ಅನ್ನೋದಕ್ಕೆ, ನಮಿಗಿಂತ ನೆಕ್ಸ್ಟ್ ಬರೋರಿಗೆ ಅದು ತುಂಬಾ ಯೂಸ್ಫುಲ್ ಆಗಿದೆ.
ಲವ್ OTP ಇದು ಲವರ್ಸ್ ಅಂತಾನೆ ಮಾಡಿರೋಂಥ ಸಿನಿಮಾ. ಸೂಪರ್ ಆಗಿದೆ. ಎಲ್ಲ ಬಂದು ಸಿನಿಮಾ ನೋಡಿ.
Good message for the younger generation. 1 or 2 hours ಅಲ್ಲಿ ನೋಡೋಷ್ಟು ಚೆನ್ನಾಗಿದೆ.
ಸಿನಿಮಾ ಈಗ ತಾನೇ ನೋಡ್ಕೊ ಬಂದೆ, ಲವ್ OTP. ಎಲ್ಲರೂ ಲೈಫಲ್ಲಿ ನಡೆಯೋ ಒಂದು ಲವ್ಗಳು ಒಂದು ಏನೊಂದು ಅಂದ್ರೆ ಟಾರ್ಚರ್ ಅನ್ಕೋತೀವಿ. ತುಂಬಾನೇ ಇಷ್ಟಪಡೋರು ಅದು ನಮ್ಮ ಕೇರ್ಗೋಸ್ಕರ ಮಾಡೋದು. ಬಟ್ ಆದ್ರೆ ನಾವು ಅದನ್ನ ಟಾರ್ಚರ್ ಅನ್ಕೋತೀವಿ. ಕೆಲವೊಂದು ನಮ್ಮನ್ನೇ ಹುಡುಕ ಬರೋ ಲವ್ ಕೊನೆಗೆ ಅದು ಸಿಗುತ್ತೋ ಸಿಗಲ್ವೋ ಅನ್ನೋದೇ ಇಡೀ ಸಿನಿಮಾದ ಕೊನೆಯಲ್ಲಿ. ನೀವು ಬಂದು ನೋಡಿ. ಕೊನೆ ತನಕ ನಿಮ್ಗಂತೂ ಮೋಸ ಮಾಡಲ್ಲ. ಎಂಟರ್ಟೈನ್ಮೆಂಟ್ ಸಕ್ಕದಾಗಿದೆ. ನಗೋದು, ಅಳೋದು ಅದ್ಭುತವಾಗಿದೆ. ಇಡೀ ಡೈರೆಕ್ಷನ್ನು, ಏನೊಂದು ಕತೆ ಇದೆಯಲ್ಲ, ಸಖತ್ತಾಗಿ ಮಾಡಿದ್ದಾರೆ. Thank you. ಎಲ್ಲರೂ ಬನ್ನಿ, ಕನ್ನಡ ಸಿನಿಮಾನ ನೋಡಿ, ಬೆಳೆಸಿ, ಹಾರೈಸಿ.
ಲವ್ OT film, ಸಾರಿ, ಲವ್ OTP film ಬಂದು ನೋಡಿ. ಏನಕ್ಕಂದ್ರೆ ಪ್ರೆಸೆಂಟ್ ಸ್ಟೋರಿ ಇದು ಈ ಫಿಲಮ್ದು. ಯಾಕಂದ್ರೆ ಲವ್ ಮಾಡಿದ್ರೆ ಹೆಂಗೆ, ಲವ್ ಮಾಡಿಲ್ಲ ಅಂದ್ರೆ ಹೆಂಗೆ? ಇವಾಗ ನಾವು ಹುಡುಗರು ಏನ್ ಮಾಡ್ತಾರೆ, ಹುಡುಗಿನೂ ಫ್ರೀಡಮ್, ಹುಡುಗನೂ ಫ್ರೀಡಮ್ ಅಂದ್ರೆ ಅಲ್ಲಿ ಇನ್ನೊಂದು ದೋಣಿ ದಾಟ್ಬಿಟ್ಟಿರ್ತಾರೆ. ಆ ದೋಣಿ ದಾಟಕ್ ಬಿಡ್ಬಾರ್ದು. ಹುಡುಗಿನೂ ಇಷ್ಟಪಡ್ಬೇಕು, ಹುಡುಗನೂ ಇಷ್ಟಪಡ್ಬೇಕು. ಇಬ್ರು ಇಷ್ಟಪಟ್ಟು ಮಾಡಿದ್ರೆ ಅದು ನಿಜವಾದ ಪ್ರೀತಿ. ಈ ಕಡೆ ಹುಡುಗನ್ಗೆ ಇಷ್ಟ ಇರಲ್ಲ ಹುಡುಗಿ, ಹುಡುಗಿಗೆ ಇಷ್ಟ ಇರುತ್ತೆ ಹುಡುಗ. ಆ ತರ ಮಾಡಕ್ ಹೋಗ್ಬೇಡಿ. ಪಾಪ ಆ ಹುಡುಗಿಗೂ ನೋವು. ಇವಾಗ ನೋಡಿ, ಆ ಹುಡುಗಿ ಎಲ್ಲ ಹಾಸ್ಪಿಟಲ್ ಅಡ್ಮಿಟ್ ಅದ. ಹುಡುಗ ಇನ್ನೊಂದು ಹುಡುಗಿನ ಇಷ್ಟಪಟ್ಟು ಆ ಹುಡುಗಿ ಬ್ರೇಕಪ್ ಮಾಡ್ಕೊಂಡು ಹೋದ್ಲು. ಅವ್ನಿಗೊಂದ್ ಮನ್ಸಿಗೆ ನೋವಾಯ್ತು. ಈ ನೋವಾಗೋದ್ ಬೇಡ. ಇಬ್ರು ಒಟ್ಟಿಗೆ ಒಂದಾಗಿ ಇಬ್ರು ಚೆನ್ನಾಗಿರಿ. ಆದ್ರೆ ಈ ಫಿಲಂ ಬಂದು ಪ್ರತಿಯೊಬ್ರು ಲವ್ ಆಗ್ಲಿ, ಫ್ಯಾಮಿಲಿ ಆಗ್ಲಿ ಬಂದು ನೋಡಿ. ತುಂಬಾ ಚೆನ್ನಾಗಿದೆ. ಒಳ್ಳೆ ಫ್ಯಾಮಿಲಿ ಮೂವಿ ತೆಗ್ದಿದ್ದಾರೆ. ತುಂಬಾನೇ ಇಷ್ಟ ಆಯ್ತು. ಎಲ್ಲ ಬಂದು ನೋಡಿ, ಕನ್ನಡ ಫಿಲಮ್ನ ಬೆಳೆಸಿ.
ಲವ್ ಬಗ್ಗೆ ನಿಮ್ಮ ಒಪಿನಿಯನ್? ಲವ್ OTP ನೋಡ್ಬಂದ್ರೆ ಏನು?
First of all, movie ತುಂಬಾ ಚೆನ್ನಾಗಿದೆ. ಹೀರೋಯಿನ್, ಹೀರೋ ಆಗಿರ್ಬೋದು, ಆರ್ಟಿಸ್ಟ್ ಆಗಿರ್ಬೋದು, ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಸಾಂಗ್ಸ್ ಕೂಡ ತುಂಬಾ ಚೆನ್ನಾಗಿದೆ. ಕಾಮಿಡಿ ಇದೆ, ಕಾಮಿಡಿ ಕೂಡ ತುಂಬಾ ಚೆನ್ನಾಗಿದೆ. ಅಂಡ್ ರಿಯಲ್ ಫ್ಯಾಕ್ಟ್, ರಿಯಲ್ ಏನಿದೆ ಅದನ್ನ ಅವರು ತೋರಿಸಿದ್ದಾರೆ. ಲವ್ ಫೇಲ್ಯೂರ್ ಆದ್ರೆ ಏನಾಗುತ್ತೆ ಅನ್ನೋದನ್ನ ತೋರಿಸಿದ್ದಾರೆ. ದಯವಿಟ್ಟು ಎಲ್ಲರೂ ಥಿಯೇಟರ್ ಬಂದು ಮೂವಿ ನೋಡಿ. ಲವ್ ಫೇಲ್ಯೂರ್ ಆದ್ರೆ ಯಾರು ತಲೆ ಕೆಡಿಸ್ಕೊಂಬೇಡಿ. ನಮ್ಗೆ ಅಂತ ನಮ್ಮ ಫ್ಯಾಮಿಲಿ ಇರ್ತಾರೆ, ನಮ್ಮ ತಂದೆ ತಾಯಿ ಇರ್ತಾರೆ. ಅವ್ರಿಗೋಸ್ಕರ ನಮ್ಮ ಜೀವನನ ನಾವು ಸಾಗಿಸ್ಬೇಕು. ಈ ಮೂವಿಲಿ ಅದನ್ನೇ ತೋರಿಸಿರೋದು. ಲವ್ ಫೇಲ್ಯೂರ್ ಆದ್ರೆ ಮತ್ತೆ ನಮ್ಗೇನು, ನಮ್ಮ ಮುಂದಿನ ನಮ್ಮ ಜೀವನ ಏನು ನಾವು ನಡ್ಸ್ಕೊಂತ ಹೋಗ್ಬೇಕು. ಅದಕ್ಕೆ ನಾವು ತಲೆ ಕೆಡಿಸ್ಕೋಬಾರ್ದು. So thank you so much. ಎಲ್ಲರೂ ಥಿಯೇಟರ್ ಬಂದು ಮೂವಿ ನೋಡಿ ಅಂತ ಹೇಳ್ತೀನಿ.